ಬಿಗ್ ಬಾಸ್ ಅನ್ನೋ ಅತಿ ದೊಡ್ಡ ರಿಯಾಲಿಟಿ ಶೋ ಇದೆಯಲ್ಲ, ಇದು ಎಷ್ಟೋ ಮಂದಿಗೆ ಹೊಸ ಬದುಕನ್ನ ಕೊಟ್ಟಿದೆ. ಹೌದು, ವ್ಯಕ್ತಿತ್ವದ ಆಟ ಆಗಿರುವಂತಹ ಬಿಗ್ ಬಾಸ್ಗೆ ಹೋಗಿ ಬಂದಂತಹ ಎಷ್ಟೋ ಮಂದಿ ಹೊಸ ಬದುಕನ್ನ ಕಟ್ಕೊಂಡಿದ್ದಾರೆ. ಇದೀಗ ಆ ಲಿಸ್ಟ್ಗೆ ಬಿಗ್ ಬಾಸ್ ಸೀಸನ್ 12ಕ್ಕೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿಯನ್ನ ಕೊಟ್ಟಂತಹ ಸೂರಜ್ ಸಿಂಗ್ ಅವರು ಕೂಡ ಸೇರ್ಪಡೆಯಾಗಿದ್ದಾರೆ. ಹೌದು, ವೈಲ್ಡ್ ಕಾರ್ಡ್ ಎಂಟ್ರಿಯ ಮೂಲಕ ಬಿಗ್ ಮನೆಗೆ ಎಂಟ್ರಿಯನ್ನ ಕೊಟ್ಟು ತಮ್ಮ ನಡೆ ನುಡಿ, ವ್ಯಕ್ತಿತ್ವ ಮತ್ತು ತಮ್ಮ ಆಟದ ಮೂಲಕ ಜನಮನ ಗೆದ್ದಂತಹ ಸೂರಜ್ ಸಿಂಗ್ ಅವರು ಇದೀಗ ನಟನಾ ಲೋಕಕ್ಕೆ ಪದಾರ್ಪಣೆಯನ್ನ ಮಾಡಿದ್ದಾರೆ. ಎಸ್, ಸೂರಜ್ ಸಿಂಗ್ ಅವರಿಗೆ ಹೊಸ ಬದುಕು ಸಿಕ್ಕಿದ್ದು ಕಲರ್ಸ್ ಕನ್ನಡ ವಾಹಿನಿಯೇ ಭರ್ಜರಿ ಅವಕಾಶವನ್ನ ಮಾಡಿಕೊಟ್ಟಿದೆ. ಹೌದು, ವಾಹಿನಿಯಲ್ಲಿ ಆರಂಭವಾಗ್ತಿರುವ ಹೊಸ ಧಾರಾವಾಹಿ ಪವಿತ್ರ ಬಂಧನದಲ್ಲಿ ಸೂರಜ್ ಸಿಂಗ್ ನಾಯಕನಾಗಿ ಕಾಣಿಸ್ಕೊಳ್ತಿದ್ದಾರೆ. ಈ ಮೂಲಕ ನಟನಾ ಲೋಕಕ್ಕೆ ಸೂರಜ್ ಸಿಂಗ್ ಅವರು ಪದಾರ್ಪಣೆಯನ್ನ ಮಾಡ್ತಿದ್ದಾರೆ. ಇದೊಂದು ಅಣ್ಣ ತಮ್ಮನ ಬಾಂಧವ್ಯದ ಕಥೆಯಾಗಿದೆ. ಈ ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸ್ತಿರುವುದು ಅಮೂಲ್ಯ ಭಾರದ್ವಾಜ್. ದೇವದತ್ತ ದೇಶ್ಮುಖ್ ಅನ್ನೋ ಪಾತ್ರದಲ್ಲಿ ಸೂರಜ್ ಅವರು ಕಾಣಿಸ್ಕೊಳ್ತಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಗೆ ಹೋದ ನಂತರದಲ್ಲಿ ಸೂರಜ್ ಸಿಂಗ್ ಅವರ ನೇಮ್ ಫೇಮ್ ಮತ್ತಷ್ಟು ಹೆಚ್ಚಾಯಿತು. ಇದೀಗ ನಟನೆ, ಸೀರಿಯಲ್, ಸಿನಿಮಾ ಇದ್ಯಾವುದರ ಟಚ್ಚೇ ಇಲ್ಲದಂತಹ ಸೂರಜ್ ಅವರು ಬಣ್ಣದ ಲೋಕಕ್ಕೆ ಎಂಟ್ರಿಯನ್ನ ಕೊಟ್ಟಿದ್ದು, ಅವರ ಈ ಹೊಸ ಜರ್ನಿಗೆ ಅಭಿಮಾನಿಗಳು ಮತ್ತು ಅವರ ಫ್ಯಾನ್ಸ್ ಶುಭ ಹಾರೈಸುತ್ತಿದ್ದಾರೆ.